ನಮಸ್ಕಾರಗಳಿಗೆ stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋದಲ್ಲಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ತಿಳ್ಕೊಳ್ಳೋಣ. ಜೊತೆಗೆ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ನ ಬಗ್ಗೆ, ನಮ್ಮ ಗಿಫ್ಟ್ ನಿಫ್ಟಿ ಯಾವ ಇಂಡಿಕೇಶನ್ ಕೊಡ್ತಾ ಇದೆ, ಏಷ್ಯನ್ ಮಾರ್ಕೆಟ್ಸ್ ಯಾವ ರೀತಿ ಟ್ರೇಡ್ ಆಗ್ತಿದೆ, ಜೊತೆಗೆ ಎಸ್ಪೆಷಲಿ ಇವತ್ತು ಎಲ್ಲರ ಕಣ್ಣು ಕ್ರೂಡ್ ಆಯಿಲ್ ಮೇಲಿರುತ್ತೆ. ಯಾಕಂದ್ರೆ ನಿನ್ನೆ ಇರಾನ್ ಇಂದ ಸಾಕಷ್ಟು ಬ್ಯಾಡ್ ನ್ಯೂಸ್ ಗಳು ಬಂದಿದ್ದಾವೆ. ಹಾಗಾಗಿ ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರವನ್ನು ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲಿಗೆ ಇವತ್ತು ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡೇ ಬೇರೆ ಸ್ಟಾಕ್ ಗಳ ಕಡೆ ಹೋಗೋಣ, ಬೇರೆ ವಿಷಯಗಳ ಕಡೆ ಹೋಗೋಣ. ಗಿಫ್ಟ್ ನಿಫ್ಟಿಯಲ್ಲಿ ನೋಡಬಹುದು, ನೂರ ಐವತ್ತೆರಡು ಪಾಯಿಂಟ್ಸ್ ಅಥವಾ zero point six one percent down performance ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗೆ ಏಷ್ಯನ್ ಮಾರ್ಕೆಟ್ ಗಳಲ್ಲೂ ಕೂಡ ನೋಡಬಹುದು, ಎಲ್ಲ ಕಡೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಇದೆ. ಓಪನ್ ಆಗಿರುವಂತಹ ಎಲ್ಲ ಮಾರ್ಕೆಟ್ಸ್ ಕೂಡ ಡೌನ್ ಅಲ್ಲೇ ಟ್ರೇಡ್ ಆಗ್ತಿದ್ದಾವೆ ಇವತ್ತು. ಜೊತೆಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲೂ ಕೂಡ ನೋಡಬಹುದು, ನೂರ ಎಂಬತ್ತೈದು ಪಾಯಿಂಟ್ಸ್ ಅಥವಾ zero point four six percent down performance ನೋಡ್ಲಿಕ್ಕೆ ಕಾಣ್ತಾ ಇದೆ. Overall negative performance as of now ನೋಡ್ಲಿಕ್ಕೆ ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಎಲ್ಲರ ಕಣ್ಣಿರೋದು ಇವತ್ತು ಕ್ರೂಡ್ ಮೇಲೆ. ಕ್ರೂಡ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ನೋಡಬಹುದು, two point three two percent positive ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಹಾಗೆ ಈ ಪರ್ಫಾರ್ಮೆನ್ಸ್ ಏನಿದೆ ಇದು ತುಂಬಾ ಹೈ ಅಲ್ಲಿತ್ತು, ಆದ್ರೆ ಈಗ ಸ್ವಲ್ಪ ಡೌನ್ ಕೂಡ ಆಗಿದೆ. ಲಾಸ್ಟ್ ವೀಕ್ ಅಲ್ಲಿ ನಾವು ಒಂದಿನ ನೋಡಿದ್ವಿ ಪರ್ಫಾರ್ಮೆನ್ಸ್ ಅನ್ನ, ಸೆವೆನ್ ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ ಆ ರೀತಿಯ ರಿಯಾಕ್ಷನ್ ಆಸ್ ಆಫ್ now ಇಲ್ಲ. ಇದೊಂದು ಮಾರ್ಕೆಟ್ಗೆ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೇಕಿದ್ರೆ ಖಂಡಿತ ರ್ಯಾಲಿ ಇದೆ, ದೊಡ್ಡ ಮಟ್ಟದ ರ್ಯಾಲಿ ಇಲ್ಲ. ಟೂ ಪರ್ಸೆಂಟ್ ಅಂದ್ರೆ ಡೀಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ, ಬಿಗ್ ರ್ಯಾಲಿ ಏನಲ್ಲ. ಯಾಕೆಂತಂದ್ರೆ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಕ್ಲೋಸ್ ಮಾಡ್ಬೋದು ಅನ್ನುವಂತ ಸುದ್ದಿಗಳಿದೆ ಹೊರತು ಕ್ಲೋಸ್ ಮಾಡಕ್ಕಾಗತ್ತೆ ಅಂತ ಅಲ್ಲ. ಜೊತೆಗೆ ಅವರು ಹಂಡ್ರೆಡ್ ಪರ್ಸೆಂಟ್ ಕ್ಲೋಸ್ ಮಾಡಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಬೇರೆ ಬೇರೆ ದೇಶಗಳಿದಾವೆ, ಕತಾರ್ ಆಗ್ಬೋದು, ಯು ಎ ಇ ಆಗ್ಬೋದು, ಸೌದಿ ಅರೇಬಿಯಾ ಆಗ್ಬೋದು, ಎಲ್ಲಾನು ಕೂಡ ಅಲ್ಲಿಂದನೇ ವ್ಯವಹಾರಗಳನ್ನ ಮಾಡ್ತಾರೆ. ಅವರ ಎಕನಾಮಿಕ್ ಆಕ್ಟಿವಿಟೀಸ್ ಮೇಲೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ ಇನ್ ಕೇಸ್ ಅಲ್ಲಿ ಡಿಸ್ಟರ್ಬೆನ್ಸಸ್ ಆದ್ರೆ. ಹಾಗಾಗಿ ಅವುಗಳೆಲ್ಲ ಇದನ್ನ ಬ್ಲಾಕ್ ಮಾಡಬಹುದು ಅನ್ನೋ ಎಕ್ಸ್ಪೆಕ್ಟೇಷನ್ ಮೇಲೆ ಚಾನ್ಸಸ್ ಕಡಿಮೆ ಅನ್ನುವಂತ ಒಪಿನಿಯನ್ಸ್ ಕೂಡ ಇದೆ. ಬಹುಶಃ ಅದು ಈ ರೀತಿ ಪರ್ಫಾರ್ಮೆನ್ಸ್ಗೂ ಕೂಡ ಕಾರಣ ಆಗಿರ್ಬೋದು. ಬಟ್ ನೋಡೋಣ, ಆಸ್ ಆಫ್ now ಈ ರೀತಿ ಇದೆ. ಮಧ್ಯಾಹ್ನದಷ್ಟರಲ್ಲಿ ಪರಿಸ್ಥಿತಿ ಬದಲಾಗ್ಬೋದು, ಬೇರೆ ಸುದ್ದಿಗಳು ಬಂದು ಇಮಿಡಿಯೇಟ್ಲಿ ಬೇರೆ ತರ ರಿಯಾಕ್ಷನ್ ಕೂಡ ಬರ್ಬೋದು. ನೋಡೋಣ. As of now normal performance ಇದೆ, ಏನಂತ ದೊಡ್ಡ ಮಟ್ಟದ ರ್ಯಾಲಿ ನೋಡ್ಲಿಕ್ಕೆ ಸಿಗ್ತಾ ಇಲ್ಲ. ಹಾಗೆ ನಮ್ಮ ಸರ್ಕಾರದಿಂದ ಒಂದು ಅಪ್ಡೇಟ್ ಬಂದಿದೆ, ನೋಡಬಹುದು. Strait of Hormuz situation to not affect India's oil supply, will ensure stability of fuel supplies, Hardeep Singh Puri. Petroleum Minister Hardeep Singh Puri ಅವರು ಹೇಳಿರುವಂತ ಮಾತು, ಸ್ಟ್ರೈಟ್ ಆಫ್ ಹಾರ್ಮುಜ್ ನ ಸಿಚುಯೇಷನ್ ನಮ್ಮ ಮೇಲೆ ಅಷ್ಟೊಂದು ಅಫೆಕ್ಟ್ ಮಾಡೋದಿಲ್ಲ. ಯಾಕೆಂತಂದ್ರೆ ನಾವೀಗಾಗ್ಲೇ ಬೇರೆ ಬೇರೆ ರೂಟ್ಸ್ ನ ಮೂಲಕ ಇಂಪೋರ್ಟ್ ಮಾಡ್ಕೊಳ್ತಾ ಇದೀವಿ. ಈವನ್ ಲಾಸ್ಟ್ ಇಯರ್ ಇಂದ ಕೂಡ ನಾವು ಇದನ್ನ ಮಾಡ್ತಾ ಇದ್ದೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಜೊತೆಗೆ ನೋಡಬಹುದು, Our oil marketing companies have supplies of several weeks and continue to receive energy supplies from several routes. We will take all necessary steps to ensure stability of supplies of fuel to our citizens, he added. ಕೆಲವು ವಾರಗಳಿಗೆ ಆಗುವಷ್ಟು ಸಪ್ಲೈಸ್ ನಮ್ಮ ಹತ್ರ ಈಗಾಗಲೇ ಇದೆ. ಜೊತೆಗೆ ಬೇರೆ ಬೇರೆ ರೂಟ್ಸ್ ನ ಮೂಲಕ ಕ್ರೂಡ್ ಸಪ್ಲೈ ಆಗ್ತಾ ಇದೆ. ಸ್ಟೆಬಿಲಿಟಿಯನ್ನ ನಾವು ಮೇಂಟೈನ್ ಮಾಡ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೆವರಲ್ ವೀಕ್ಸ್ ಆಗುತ್ತೆ ಅಂದ್ರೆ ಅದೊಂದು ಪಾಸಿಟಿವ್ ಕೂಡ. ಏಕೆಂತಂದ್ರೆ ಕೆಲವು ವಾರಗಳಲ್ಲಿ ಇದು ಸಮಸ್ಯೆ ಪರಿಹಾರ ಆಗ್ಬೋದು, ತಿಂಗಳಗಟ್ಟಲೆ ಅಂತೂ ಎಳೆಯೋದಕ್ಕಾಗೋದಿಲ್ಲ. ಹಾಗಾಗಿ ಇದೊಂದು ಕೂಡ ಒಂದು ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಸರ್ಕಾರದಿಂದ ಕೂಡ ಇಮಿಡಿಯೇಟ್ಲಿ ರೆಸ್ಪಾನ್ಸ್ ಬರ್ತಾ ಇದೆ. ಮಾರ್ಕೆಟ್ಗೆ ಈ ರೀತಿಯ ಕ್ಲಾರಿಫಿಕೇಶನ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಈಗ ಅಮೆರಿಕ ಕೂಡ ಚೀನಾನ ಪುಷ್ ಮಾಡ್ತಾ ಇದೆ, ಸ್ಟ್ರೈಟ್ ಆಫ್ ಹಾರ್ಮುಜ್ ಅಲ್ಲಿ ಡಿಸ್ಟರ್ಬೆನ್ಸಸ್ ಅನ್ನ ಕ್ರಿಯೇಟ್ ಮಾಡದೇ ಇರೋ ತರ ನೋಡ್ಕೊಳ್ಳಿ ಇರಾನ್ ಅಂತ. ಯಾಕಂದ್ರೆ ಇರಾನ್ ಇಂದ ninety percent of oil supply ಹೋಗೋದು ಚೈನಾಗಲ್ಲ, ಚೈನಾದ ಮೇಲೆ ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಅವರು ಆ ಮೂಲಕ ಪುಷ್ ಮಾಡ್ತಾ ಇದ್ದಾರೆ. ನೋಡೋಣ ಏನೆಲ್ಲ ಆಗುತ್ತೆ ಅಂತ. ಬಟ್ ಈ ಚೋಕ್ ಪಾಯಿಂಟ್ ಅನ್ನ ಕ್ಲೋಸ್ ಮಾಡೋದು ತುಂಬಾನೇ ಕಷ್ಟದ ಕೆಲಸ ಅಂತಾನೆ ಹೇಳ್ಬೋದು. ಈ ಹಿಂದಿನಿಂದ ಕೂಡ ಬರೀ ಎದುರಿಸದೆ ಆಗಿದೆ ಇರಾನ್, ಯಾವತ್ತೂ ಕೂಡ ಪೂರ್ಣ ಪ್ರಮಾಣದಲ್ಲಿ ಮುಚ್ಚೋಕಾಗಿಲ್ಲ. ಯಾಕಂದ್ರೆ ಇದು ಯಾವುದೋ ಒಂದು ದೇಶದ ಸ್ವತ್ತಲ್ಲ ಅಥವಾ ಒಂದು ದೇಶ ಅಲ್ಲಿ ವ್ಯಾಪಾರ ಮಾಡುವಂತದ್ದಲ್ಲ. ಜೊತೆಗೆ ಸ್ವತಃ ಇರಾನ್ಗೂ ಕೂಡ ಇದು ಕಷ್ಟ ಆಗುತ್ತೆ. ಹಾಗೆ ಸ್ಟ್ರೈಟ್ ಆಫ್ ಹಾರ್ಮುಜ್ ಅನ್ನ ಮುಚ್ತಾರೆ ಅಂತಂದ್ರೆ ಅದು ಅಲ್ಲೇನು ಗೇಟ್ ಇಲ್ಲ ಹಾಕೋಕೆ, ಅಲ್ಲಿ ಓಡಾಡುವಂತ ಹಡಗುಗಳ ಮೇಲೆ ಅಟ್ಯಾಕ್ ಮಾಡೋದು, ಮಿಸೈಲ್ಗಳ ಮೂಲಕ, ಮೈನ್ಗಳ ಮೂಲಕ ಈ ರೀತಿ ಅಟ್ಯಾಕ್ ಮಾಡಿ ಅಲ್ಲಿ ಡಿಸ್ಟರ್ಬೆನ್ಸಸ್ ಅನ್ನ ಕ್ರಿಯೇಟ್ ಮಾಡಿದ್ರೆ ಹಡಗುಗಳು ಬರೋದಿಲ್ಲ. ಈ ರೀತಿಯಾಗಿ ಸ್ಟಾಪ್ ಮಾಡುವಂತ ಕೆಲಸ ಮಾಡಿದ್ದಾರೆ ಅಷ್ಟೇ. ಈ ಹಿಂದೆ ಕೂಡ ಅಲ್ಲೇನು ಗೇಟ್ ಇಲ್ಲ, ಗೇಟ್ ಹಾಕ್ಬಿಟ್ಟು ಇಲ್ಲಿ ಮೇಲೆ ಓಡಾಡಬಾರ್ದು ಅಂತ ಏನ್ ಹೇಳಲ್ಲ. ಹಡಗುಗಳ ಮೇಲೆ ಅಟ್ಯಾಕ್ ಮಾಡಿ ಎದುರಿಸುವಂತ ಕೆಲಸವನ್ನ ಮಾಡಿದ್ದಾರೆ. ಈಗಲೂ ಅದೇ ಕೆಲಸ ಇನ್ ಕೇಸ್ ಅವರು ಕ್ಲೋಸ್ ಮಾಡ್ತೀವಿ ಅಂದ್ರೆ ಮಾಡೋದು. ಸೊ ನೋಡೋಣ ಏನೆಲ್ಲ ಡೆವಲಪ್ಮೆಂಟ್ಸ್ ಇರುತ್ತೆ ಅಂತ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ನಾವು ಬರೋದಾದ್ರೆ ಇವತ್ತು I T stocks focus ಅಲ್ಲಿ ಇರ್ತವೆ. ಎಲ್ಲ I T stocks ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕೆಂತಂದ್ರೆ ಶುಕ್ರವಾರ ಅಕ್ಸೆಂಚರ್ ರಿಸಲ್ಟ್ ಬಂದಿದೆ. ರಿಸಲ್ಟ್ ಅಲ್ಲಿ ಪರ್ಫಾರ್ಮೆನ್ಸ್ ಎಸ್ಪೆಷಲಿ ಈ ಕ್ವಾರ್ಟರ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಎಸ್ಟಿಮೇಟ್ಸ್ ಅನ್ನು ಕೂಡ ಬೀಟ್ ಮಾಡಿದೆ. ಆದ್ರೆ ಬುಕಿಂಗ್ಸ್ ವಿಚಾರದಲ್ಲಿ ಡಿಕ್ಲೈನ್ ಕಂಡು ಬಂದಿದೆ, ನ್ಯೂ ಬುಕಿಂಗ್ಸ್. ಹಾಗಾಗಿ ಸ್ಟಾಕ್ ಅಲ್ಲಿ ನೆಗೆಟಿವ್ ರಿಯಾಕ್ಷನ್ ಬಂದಿತ್ತು ಶುಕ್ರವಾರದ ಸೆಷನ್ ಅಲ್ಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಅದರ ಇಂಪ್ಯಾಕ್ಟ್ ನಮ್ಮ I T ಕಂಪನಿಗಳ ಮೇಲೂ ಕೂಡ ಬೀಳುವಂತ ಚಾನ್ಸಸ್ ಇದೆ. ಯಾಕಂದ್ರೆ ಈಗಾಗಲೇ ಎಡಿಆರ್ ಅಲ್ಲಿ ನೋಡಬಹುದು, Infosys A D R four percent down ಆಗಿದೆ, Wipro zero point three four percent down ಆಗಿದೆ. ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಏನು ವಿಪ್ರೋದಲ್ಲಿ ಆಗಿಲ್ಲ, ಬಟ್ ಇನ್ಫೋಸಿಸ್ ಅಲ್ಲಿ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಹಾಗಾಗಿ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ I T stock ಗಳಲ್ಲಿ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು. ಟಿ ಸಿ ಎಸ್ ಆಗ್ಬೋದು, Infosys, Wipro, Tech Mahindra, L T I Mindtree, ಈ ಎಲ್ಲ ಷೇರುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇವತ್ತು ಮಾರ್ಕೆಟ್ ಸೆಂಟಿಮೆಂಟ್ ಕೂಡ ಸ್ವಲ್ಪ ನೆಗೆಟಿವ್ ಇದೆ, ಈ ಸ್ಟಾಕ್ ಗಳಿಗೂ ಕೂಡ ನೆಗೆಟಿವ್ ಸುದ್ದಿ ಇದೆ. ಬಟ್ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ನು ಟಿ ಸಿ ಎಸ್ ಇವತ್ತು ಫೋಕಸ್ ಅಲ್ಲಿ ಇರುತ್ತೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಇಂಡಿವಿಜುವಲ್ ಸುದ್ದಿ ಕೂಡ ಬಂದಿದೆ. ಕಾರಣ ಕಂಪನಿ ಎರಡು ಡೆಲಿವರಿ ಸೆಂಟರ್ಸ್ ಅನ್ನ ಸ್ಟಾರ್ಟ್ ಮಾಡಿದೆ, ನ್ಯೂ ಡೆಲಿವರಿ ಸೆಂಟರ್ಸ್ ಅನ್ನ ಜರ್ಮನಿ ಹಾಗೂ ರೊಮೇನಿಯಾದಲ್ಲಿ. ಈ ಎರಡು ಹೊಸ ಡೆಲಿವರಿ ಸೆಂಟರ್ಸ್ ಸ್ಟಾರ್ಟ್ ಮಾಡಿರೋ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ N L C India focus ಅಲ್ಲಿ ಇರುತ್ತೆ. ಕಾರಣ ತಮಿಳುನಾಡು ಗ್ರೀನ್ ಎನರ್ಜಿ ಕಾರ್ಪೊರೇಷನ್ ಇಂದ ಕಂಪನಿಗೆ ಬ್ಯಾಟರಿ ಎನರ್ಜಿ ಸ್ಟೋರೇಜ್ ಸಿಸ್ಟಮ್ ನ ಪ್ರಾಜೆಕ್ಟ್ ಸಿಕ್ಕಿದೆ. ಈ ಪ್ರಾಜೆಕ್ಟ್ ಸಿಕ್ಕಿರೋ ಕಾರಣಕ್ಕೆ N L C India focus ಅಲ್ಲಿ ಇರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ತಮಿಳುನಾಡಿನಿಂದ ಸಿಕ್ಕಿರುವಂತಹ ಪ್ರಾಜೆಕ್ಟ್ ಇದು. ನಂತರ ಬಜೆಲ್ ಪ್ರಾಜೆಕ್ಟ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ.
ಕಾರಣ ಕಂಪನಿಗೆ ನಾನೂರು ಕೋಟಿ ಪವರ್ ಟ್ರಾನ್ಸ್ಮಿಷನ್ ಆರ್ಡರ್ ಸಿಕ್ಕಿದೆ. ಈ ಪವರ್ ಟ್ರಾನ್ಸ್ಮಿಷನ್ ಆರ್ಡರ್ ನ ಕಾರಣಕ್ಕೆ ಬಜೆಲ್ ಪ್ರಾಜೆಕ್ಟ್ಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ನಂತರ ಬ್ಯಾಂಕ್ ಆಫ್ ಇಂಡಿಯಾ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಜೂನ್ ಇಪ್ಪತ್ತಾರಕ್ಕೆ ಬೋರ್ಡ್ ಮೀಟಿಂಗ್ ಅನ್ನ ಕರೆದಿದೆ. ಫಂಡ್ ರೈಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ ಥ್ರೂ ಬಾಂಡ್ಸ್ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನ ತಗೊಳ್ಳಿಕ್ಕೆ ಬೋರ್ಡ್ ಮೀಟಿಂಗ್ ಕರೆದಿದೆ. ಈ ಬೋರ್ಡ್ ಮೀಟಿಂಗ್ ನ ಕಾರಣಕ್ಕೆ ಬ್ಯಾಂಕ್ ಆಫ್ ಇಂಡಿಯಾ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಸಿಗ್ನೇಚರ್ ಗ್ಲೋಬಲ್ ಇಂಡಿಯಾ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಈ ಕಂಪನಿ ಕೂಡ ಫಂಡ್ ರೈಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಥ್ರೂ ಎನ್ ಸಿ ಡಿಸ್ ಮೂಲಕ ಫಂಡ್ ರೈಸ್ ಮಾಡಲಿಕ್ಕೆ ಬೋರ್ಡ್ ಮೀಟಿಂಗ್ ಅನ್ನು ಕರೆದಿದೆ. ಇಪ್ಪತ್ತೈದನೇ ತಾರೀಕು ಈ ಅನೌನ್ಸ್ಮೆಂಟ್ ಬಂದಿದೆ. ಈ ಕಾರಣದಿಂದ ಸಿಗ್ನೇಚರ್ ಗ್ಲೋಬಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಇವತ್ತು. ನಂತರ ಬಿ ಎಲ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಐನೂರ ಎಂಬತ್ತೈದು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಆರ್ಡರ್ ನ ಕಾರಣಕ್ಕೆ ಬಿ ಎಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಗ್ರಾನ್ಯೂಲ್ಸ್ ಇಂಡಿಯಾ ಲಿಮಿಟೆಡ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಯ ಹೈದರಾಬಾದ್ ಯೂನಿಟ್ ಅಲ್ಲಿ U S F D A inspection ಇತ್ತು. ಅದರಲ್ಲಿ ಒನ್ ಅಬ್ಸರ್ವೇಷನ್ ನೋಡ್ಲಿಕ್ಕೆ ಸಿಕ್ಕಿದೆ, ಫೋರ್ ಏಯ್ಟಿ ತ್ರೀ ಇನ್ಸ್ಪೆಕ್ಷನ್. ಈ ಒನ್ ಅಬ್ಸರ್ವೇಷನ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಸ್ಟಾಕ್ ಅನ್ನ ವಾಚ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಎಚ್ ಎಲ್ ಕೂಡ ಫೋಕಸ್ ಅಲ್ಲಿರುತ್ತೆ. ಆಕ್ಚುಲಿ ಇದು ನ್ಯೂಸ್ ಶುಕ್ರವಾರನೇ ಬಂದಿತ್ತು, ಬಟ್ ಡ್ಯೂರಿಂಗ್ ಮಾರ್ಕೆಟ್ ಬಂತ ಅಥವಾ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂತ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದ್ರೆ ಇವತ್ತು ಕೂಡ ಸ್ಟಾಕ್ ಅನ್ನ ಅಬ್ಸರ್ವ್ ಮಾಡಬಹುದು. H L wins bid to manufacture ISRO's S S L V. ಈ ಸುದ್ದಿಯ ಕಾರಣಕ್ಕೆ ಎಚ್ ಎಲ್ ಅನ್ನು ಕೂಡ ಇವತ್ತು ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ವಿಧಿ ಸ್ಪೆಷಾಲಿಟಿ ಫುಡ್ ಇಂಗ್ರೀಡಿಯೆಂಟ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಗುಜರಾತ್ ಅಲ್ಲಿ ತನ್ನ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡಲಿಕ್ಕೆ ಲ್ಯಾಂಡ್ ಅಲಾಟ್ ಆಗಿದೆ. Gujarat Industrial Development Corporation land allot ಮಾಡಿದೆ. ಆ ಲ್ಯಾಂಡ್ ಅಲ್ಲಿ ಕಂಪನಿ ತನ್ನ ಹೊಸ ಪ್ಲಾಂಟ್ ಅನ್ನ ಬಿಲ್ಡ್ ಮಾಡ್ಕೊಳ್ಳುತ್ತೆ ಮುಂದಿನ ದಿನಗಳಲ್ಲಿ. ಈ ಸುದ್ದಿಯ ಕಾರಣಕ್ಕೆ ವಿಧಿ ಸ್ಪೆಷಾಲಿಟಿ ಕೂಡ ಫೋಕಸ್ ಅಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಎಚ್ ಜಿ ಇನ್ಫ್ರಾ ಇಂಜಿನಿಯರಿಂಗ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಪಿ ಎಫ್ ಸಿ ಇಂದ ಎಲ್ ಒ ಐ ಸಿಕ್ಕಿದೆ, letter of intent interstate transmission system ಗೆ ಸಂಬಂಧಪಟ್ಟಂತೆ. ಈ ಸುದ್ದಿಯ ಕಾರಣಕ್ಕೆ, ಈ ಪ್ರಾಜೆಕ್ಟ್ ಎಲ್ ಒ ಐ ನ ಕಾರಣಕ್ಕೆ ಎಚ್ ಜಿ ಇನ್ಫ್ರಾ ಇಂಜಿನಿಯರಿಂಗ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಸ್ಟಾಕ್ ಅಲ್ಲಿ ರಿಯಾಕ್ಷನ್ ಬರುತ್ತಾ ಅಂತ. ನಂತರ ಸರ್ವೋಟೆಕ್ ರಿನ್ಯೂವಬಲ್ ಪವರ್ ಸಿಸ್ಟಮ್ಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಒಂದು ಅಕ್ವಿಸಿಷನ್ ಅನೌನ್ಸ್ ಮಾಡಿದೆ. ರೈನ್ ಸೋಲಾರ್ ಅನ್ನುವಂತ ಕಂಪನಿಯಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಸ್ಟೇಕ್ ಅನ್ನು ತಗೊಂಡಿದೆ. ಈ ಅಕ್ವಿಸಿಷನ್ ಕಾರಣಕ್ಕೆ ಸರ್ವೋಟೆಕ್ ರಿನ್ಯೂವಬಲ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ರಿಯಾಕ್ಷನ್ ಯಾವ ರೀತಿ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ರಾಷ್ಟ್ರೀಯ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಅಥವಾ ಆರ್ ಸಿ ಎಫ್ ಕೂಡ ಫೋಕಸ್ ಅಲ್ಲಿ ಇರುತ್ತೆ. ಕಾರಣ ಕಂಪನಿಯ ಜಾಯಿಂಟ್ ವೆಂಚರ್ಗೆ ಇನ್ನೂರ ಮೂವತ್ಮೂರು ಕೋಟಿ ಲೋನ್ ಅಲಾಟ್ ಆಗಿದೆ ಅಥವಾ ಸಿಕ್ಕಿದೆ. ಅಂದ್ರೆ ಕಂಪನಿ ತನ್ನ ಜಾಯಿಂಟ್ ವೆಂಚರ್ಗೆ ಇನ್ನೂರ ಮೂವತ್ಮೂರು ಕೋಟಿ ಅನ್ಸೆಕ್ಯೂರ್ಡ್ ಲೋನ್ ಅನ್ನ ಕೊಡ್ತಿದೆ. ಈ ಸುದ್ದಿಯ ಕಾರಣಕ್ಕೆ ಆರ್ ಸಿ ಎಫ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಲೆಮನ್ ಟ್ರೀ ಹೋಟೆಲ್ಸ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕಾರ್ನೇಷನ್ ಹೋಟೆಲ್ ಜೊತೆ ಹೋಟೆಲ್ ಆಪರೇಷನ್ ಅಗ್ರಿಮೆಂಟ್ ಅನ್ನು ಮಾಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಲೆಮನ್ ಟ್ರೀ ಹೋಟೆಲ್ಸ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು.
ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಇ ಪಿ ಸಿ ಸೋಲಾರ್ ಆರ್ಡರ್ ಅನ್ನ ಅಪ್ಗ್ರೇಡ್ ಮಾಡಿದೆ. ಅಂದ್ರೆ ಕಂಪನಿ ತನ್ನ ಟಾರ್ಗೆಟ್ ಏನಿತ್ತು ಅದನ್ನ ಅಪ್ಗ್ರೇಡ್ ಮಾಡಿದೆ ಟೂ ಫಾರ್ಟಿ ಸೆವೆನ್ ಕ್ರೋರ್ಸ್. ಈ ಆರ್ಡರ್ ಅಪ್ಗ್ರೇಡೇಷನ್ ಗೆ ಸಂಬಂಧಪಟ್ಟಂತೆ ವಾರಿ ರಿನ್ಯೂವಬಲ್ ಟೆಕ್ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಂತರ ಇಂಟರಾರ್ಚ್ ಬಿಲ್ಡಿಂಗ್ ಶೇರ್ ಕೂಡ ಫೋಕಸ್ ಅಲ್ಲಿರುತ್ತೆ. ಕಾರಣ ಕಂಪನಿಗೆ ಏಥರ್ ಎನರ್ಜಿಯಿಂದ ಎಂಬತ್ತು ಕೋಟಿ ಆರ್ಡರ್ ಸಿಕ್ಕಿದೆ. ಈ ಎಂಬತ್ತು ಕೋಟಿ ಆರ್ಡರ್ ನ ಕಾರಣಕ್ಕೆ ಇಂಟರಾರ್ಚ್ ಬಿಲ್ಡಿಂಗ್ ಕೂಡ ಫೋಕಸ್ ಅಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಅವಾಂಟೆಲ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿಗೆ ಎರಡು ಆರ್ಡರ್ ಸಿಕ್ಕಿದೆ. ಒಂದು ಹದಿಮೂರು ಕೋಟಿ, ಇನ್ನೊಂದು ಹನ್ನೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಹನ್ನೊಂದು ಕೋಟಿ ಮಜಗಾಂವ್ ಡಾಕ್ ಇಂದ ಸಿಕ್ಕಿರುವಂತಹ ಆರ್ಡರ್. ಈ ಎರಡು ಆರ್ಡರ್ ನ ಕಾರಣಕ್ಕೆ ಅವಾಂಟೆಲ್ ಸುದ್ದಿಯಲ್ಲಿರುತ್ತೆ. ಇದನ್ನು ಸಹ ಅಬ್ಸರ್ವ್ ಮಾಡಬಹುದು. ನಂತರ ಎಸ್ ಬ್ಯಾಂಕ್ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ತನ್ನ ಎನ್ ಪಿ ಎ ಅಕೌಂಟ್ ಅಲ್ಲಿ ಒನ್ ಟೈಮ್ ಸೆಟ್ಲ್ಮೆಂಟ್ ಆಗಿ ಇನ್ನೂರ ಒಂದು ಕೋಟಿಯನ್ನ ಪಡ್ಕೊಂಡಿದೆ. ಈ ಸುದ್ದಿಯ ಕಾರಣಕ್ಕೆ ಎಸ್ ಬ್ಯಾಂಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಝೆನ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಟಿಸಾ ಏರೋಸ್ಪೇಸ್ ಅಲ್ಲಿ ಸ್ಟ್ರಾಟಜಿಕ್ ಅಕ್ವಿಸಿಷನ್ ಮಾಡಿದೆ ಮೆಜಾರಿಟಿ ಸ್ಟೇಕ್ ಅನ್ನ. ಈ ಟಿಸಾ ಏರೋಸ್ಪೇಸ್ ಅಕ್ವಿಸಿಷನ್ ಕಾರಣಕ್ಕೆ ಝೆನ್ ಟೆಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ಈ ಅಕ್ವಿಸಿಷನ್ಗೆ ಅಂತ. ಇನ್ನು ಕ್ಲೋಸ್ ಮಾಡೋದಕ್ಕೆ ಮುಂಚೆ ಒಂದ್ಸಲ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಆಗ್ಲೇ ಒನ್ ಫಿಫ್ಟಿ ನೈನ್ ಅಥವಾ ಒನ್ ಫಿಫ್ಟಿ ಮೇಲೆ ಇತ್ತು ಡೌನ್ ಫಾಲ್, ಈಗ ಒನ್ ಟ್ವೆಂಟಿ ಏಟ್ ಆಗಿದೆ. ಅಂದ್ರೆ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಟ್ರೇಡ್ ಆಗ್ತಿದೆ ನಮ್ಮ ಗಿಫ್ಟ್ ನಿಫ್ಟಿ. ಹಾಗೆ ಏಷ್ಯನ್ ಮಾರ್ಕೆಟ್ಸ್ ಗಳಂತೂ ಎಲ್ಲಾನು ಕೂಡ ನೆಗೆಟಿವ್ ಅಲ್ಲೇ ಇದಾವೆ. ಬಟ್ ಗಿಫ್ಟ್ ನಿಫ್ಟಿಯಲ್ಲಿ ಏನು ಈ ಹಿಂದೆ ಡೌನ್ ಫಾಲ್ ಇತ್ತು ಅದನ್ನು ಕಂಪೇರ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಆಗಿದೆ ಡೌನ್ ಫಾಲ್ ನೋಡಬಹುದು. ಹಾಗೆ ಡೌ ಜೋನ್ಸ್ ಫ್ಯೂಚರ್ಸ್ ಅಲ್ಲಿ one seventy seven points down ಅಲ್ಲಿ ಟ್ರೇಡ್ ಆಗ್ತಿದೆ. ಇಲ್ಲೂ ಕೂಡ ನೆಗೆಟಿವ್ ಇದೆ, ಬಟ್ ಇದರಲ್ಲಿ ಬೆಟರ್ ಅಂತಾನೆ ಹೇಳ್ಬೋದು. ಜೊತೆಗೆ ಇನ್ನೂ ಕೆಲವು ಅಪ್ಡೇಟ್ಗಳು ಬರ್ತಿದ್ದಾವೆ. ಹಲವಾರು ಕ್ಲೈಂಟ್ಸ್ ಅಕೌಂಟ್ಸ್ ಪೊಸಿಷನ್ಸ್ ಲಾಂಗ್ ಜಾಸ್ತಿ ಇದಾವೆ ಅಂತ, ಶಾರ್ಟ್ ಕಡಿಮೆ ಇದೆ, ಲಾಂಗ್ ಜಾಸ್ತಿ ಇದೆ ಅಂತ. ಲಾಂಗ್ ಜಾಸ್ತಿ ಇದೆ ಅಂತಂದ್ರೆ ಮಾರ್ಕೆಟ್ ಮೇಲೆ ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಬಹುಶಃ by the end of the day ಒಂದಷ್ಟು ರಿಕವರಿ ಕೂಡ ಆಗ್ಬೋದು. ಡೌನ್ ಅಲ್ಲಿ ಓಪನ್ ಆಗಿ ಕ್ಲೋಸಿಂಗ್ ಬಹುಶಃ ಸ್ವಲ್ಪ ಡೌನ್ ಅಲ್ಲಿ ಅಥವಾ ರಿಕವರ್ ಕೂಡ ಆಗಿ ಫ್ಲಾಟಿಶ್ ಅಥವಾ ಸ್ವಲ್ಪ ಪಾಸಿಟಿವ್ ಆಗಿ ಕೂಡ ಎಂಡಿಂಗ್ ಇರ್ಬೋದೇನೋ. ಆ ರೀತಿಯ ಕೆಲವೊಂದು ಅಪ್ಡೇಟ್ಗಳು ಕೂಡ ಬರ್ತಾ ಇದಾವೆ. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರ್ಲಿ ಅಂತ. ಈಗ ತಾನೇ ಮುಂಚೆ ನೋಡಿದಕ್ಕೂ ಈಗ ನೋಡಿದಕ್ಕೂ ಒಂದಷ್ಟು ರಿಕವರಿ ಆಗಿದೆ ಗಿಫ್ಟ್ ನಿಫ್ಟಿಯಲ್ಲಿ. ಕ್ರೂಡ್ ಅಲ್ಲೂ ಕೂಡ ನೋಡಬಹುದು, ಅವಾಗಲೇ two point three two percent positive ಅಲ್ಲಿ ಟ್ರೇಡ್ ಆಗ್ತಿತ್ತು, ಈಗ two point one three percent positive ಇದೆ. ಬಹುಶಃ ಸೆಕೆಂಡ್ ಹಾಫ್ ಅಲ್ಲಿ ಒಂದಷ್ಟು ರಿಕವರಿ ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕರೆ ಆಶ್ಚರ್ಯ ಪಡುವಂತದ್ದೇನಿರೋದಿಲ್ಲ ಈ ಸಿಚುಯೇಷನ್ ಅನ್ನ ನೋಡಿದ್ರೆ. ನೋಡೋಣ, ಫಾರ್ the best ಅಷ್ಟೇ ನಮ್ಮಿಂದ ಆಗುವಂತದ್ದು. ಮಾರ್ಕೆಟ್ ಬಿದ್ರು ಏನ್ ಭಯ ಪಡುವಂತ ಅವಶ್ಯಕತೆ ಇಲ್ಲ, ಇವತ್ತೆಲ್ಲ ನಾಳೆ ರಿಕವರಿ ಆಗುತ್ತೆ. ಬಟ್ ಕೆಲವೊಂದು ಕ್ಯೂಸ್ ನೋಡಿದ್ರೆ ಬಹುಶಃ ಸೆಕೆಂಡ್ ಹಾಫ್ ಅಲ್ಲಿ ರಿಕವರ್ ಆಗುತ್ತೆ ಅನ್ನೋ ಅನಿಸ್ತಿದೆ. ಬಟ್ ಇದೆಲ್ಲ ಜಸ್ಟ್ ಹೋಪ್ಸ್ ಅಷ್ಟೇ, ರಿಯಾಲಿಟಿ ಮೂರುವರೆಗೆ ಗೊತ್ತಾಗುತ್ತೆ. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.